ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ ಸರ್ಕಾರದ ಸಂಕಷ್ಟಗಳ ಮೇಲೆ ಸಂಕಷ್ಟಗಳ ಸುರಿಮಳೆ ಕಡಿಮೆಯಾಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಒಂದು ಕಡೆ ಸಿಎಂ Siddaramaih ಅವರು ಮೂಡಾ ಹಗರಣದಲ್ಲಿ ಸಿಲುಕಿಕೊಂಡಿದ್ರೆ, ಮತ್ತೊಂದು ಕಡೆ Siddaramaih ಅವರನ್ನ ಇಳಿಸಬೇಕು ಅಂತ ಸ್ವತಃ ಕಾಂಗ್ರೆಸ್ ಪಕ್ಷದಲ್ಲೇ ಒಂದಷ್ಟು ಕಿತ್ತಾಟಗಳು ಅವೆಲ್ಲವೂ ಕೂಡ ನಡೀತಾ ಇದೆ. ಇದರ ಬೆನ್ನಲ್ಲೇ ಈಗ ಕಾಂಗ್ರೆಸ್ನ ಮತ್ತೊಬ್ಬ ಸಚಿವರ ದೊಡ್ಡದೊಂದು ಹಗರಣವನ್ನ ಬೆನ್ನು ಹತ್ತಿದ್ದೀವಿ. 70% ಎಲ್ಲ ದಾಖಲೆಗಳನ್ನ ನಾವು ಈಗಾಗಲೇ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ, ಸದ್ಯದಲ್ಲಿಯೇ ಆ ಎಲ್ಲ ದಾಖಲೆಗಳನ್ನು ಬಿಡ್ತೀವಿ ಅಂತ ಈಗ ಬಿಜೆಪಿ ಹೊಸದಾಗಿರುವಂತಹ ಒಂದು ಬಾಂಬನ್ನು ಸಿಡಿಸಿದೆ. ಅದು ಕೂಡ ಆ ಪ್ರಭಾವಿ ಸಚಿವರು ಬೇರೆ ಯಾರು ಅಲ್ಲ, ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ಕಣ್ಣಿಟ್ಟಂಥವ್ರು. ಹಾಗಾದ್ರೆ ಗೆಳೆಯರೆ, ಕಾಂಗ್ರೆಸ್ನ ಪ್ರಭಾವಿ ಸಚಿವರ ಯಾವ ಹಗರಣವನ್ನು ಬಯಲು ಮಾಡೋದಕ್ಕೆ ಬಿಜೆಪಿ ಹೊರಟಿದೆ, ಅದರ ಜೊತೆಗೆ ಯಾವ ಸಚಿವರ ಹಗರಣವನ್ನು ಬಯಲು ಮಾಡೋದಕ್ಕೆ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ, ಅದು ಕೂಡ ಸಿಎಂ ಅಭ್ಯರ್ಥಿಯ ವಿರುದ್ಧ ಅನ್ನೋದಾದರೆ ಇಲ್ಲಿ ಯಾವುದೋ ಒಂದು ಮಸಲತ್ತು ನಡೀತಾ ಇದೆಯಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಅಥವಾ ರಾಜ್ಯ ಸರ್ಕಾರದಲ್ಲಿ ಒಂದರ ಮೇಲೆ ಒಂದು ಹಗರಣಗಳು ಸದ್ದು ಮಾಡ್ತಾ ಇವೆ. ಅದರ ಜೊತೆಗೆ ಯಾರ್ಯಾರು ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ಕಣ್ಣಿಟ್ಟಿದ್ದಾರಲ್ಲ ಅವರ ವಿರುದ್ಧವೇ ದೊಡ್ಡ ದೊಡ್ಡ ಹಗರಣಗಳು ಬರ್ತಾ ಇದ್ದಾವೆ. ಮೊದಲನೇದಾಗಿ ಸಿಎಂ Siddaramaih ಅವರ ವಿಚಾರ ಬಿಡಿ. Siddaramaih ಅವರ ವಿಚಾರ ಒಂದು ದೊಡ್ಡ ಮಟ್ಟಿಗೆ ಸದ್ದು ಆಗಿ Siddaramaih ಅವರು ಕುರ್ಚಿಯನ್ನ ಬಿಡಬೇಕಾದಂತಹ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ. ಅದಾದ ಮೇಲೆ ಸಿಎಂ ವಿಚಾರದಲ್ಲಿ Dk Shivakumar ಅವರ ಹೆಸರು ಕೂಡ ಕೇಳಿಬಂತು. Dk Shivakumar ಅವರು ಸಿಎಂ ಆಗಬಹುದು ಅನ್ನುವಂತಹ ಲಕ್ಷಣಗಳು ಕಾಣಿಸ್ತಾ ಇದ್ದಂತಹ ಬೆನ್ನಲ್ಲೇ Dk Shivakumar ಅವರ ಕೇಸ್ ಹೈಕೋರ್ಟ್ನಲ್ಲಿ ತೀರ್ಮಾನ ಆಗಿ ಈಗ ಅದು ಸುಪ್ರೀಂ ಕೋರ್ಟ್ನಲ್ಲಿದೆ. ಅದಾದ ಮೇಲೆ ಖರ್ಗೆ ಅವರ ಹೆಸರು ಕೂಡ ಕೇಳಿಬಂತು. ಖರ್ಗೆ ಅವರ ಹೆಸರು ಕೇಳಿ ಬಂದಾಗ ಖರ್ಗೆ ಅವರ KIADB ಹಗರಣ ಬೆಳಕಿಗೆ ಬಂತು. ಅದು ಕೂಡ ಯಾವ ಹಂತದಲ್ಲಿದೆ ಅಂದರೆ ಈಗಾಗಲೇ ಅದು ರಾಜ್ಯಪಾಲರ ಅಂಗಳಕ್ಕೆ ತಲುಪಿದೆ. ಯಾವಾಗ ಬೇಕಾದರೂ ಖರ್ಗೆ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೂಡ ಸಿಗಬಹುದು. ಅದಕ್ಕೆ ಒಂದಷ್ಟು ಕಾನೂನು ಸಲಹೆಗಳನ್ನು ಅದೆಲ್ಲವನ್ನು ಕೂಡ ಪ್ರಿಯಾಂಕ್ ಖರ್ಗೆ ಮತ್ತು Mallikarjun Kharge ಅವರು ಪಡಿತಾ ಇದ್ದಾರೆ. ಅದರ ಜೊತೆಗೆ ಖರ್ಗೆ ಅವರಿಗೆ ಅವರ ಮೇಲೆ ಏನಾದರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕರೆ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ದೊಡ್ಡ ರೀತಿಯಾಗಿರುವಂತಹ ಮುಜುಗರವನ್ನು ತರಬಹುದು ಅನ್ನುವಂತಹ ಲೆಕ್ಕಾಚಾರ ಬಿಜೆಪಿಯದ್ದು. ಅದು ಒಂದು ಕಡೆ ಆಯಿತು. ಅದಾದ ಮೇಲೆ MB Patil ಅವರ ವಿಚಾರ ಕೇಳಿ ಬಂತು. MB Patil ಅವರ ಒಂದು ಹಗರಣವೂ ಕೂಡ ಬಂತು. ಆಮೇಲೆ ರಾಜಣ್ಣ ಅವರ ಹೆಸರು ಅಲ್ಲಿ ಇಲ್ಲಿ ಕೇಳಿ ಬರ್ತಾ ಇತ್ತು. ಅವರ ಮೇಲೆ ಅಪೆಕ್ಸ್ ಹಗರಣ ಬಂತು. ಗೆಳೆಯರೆ, ಯಾರ್ಯಾರು ಸಿಎಂ ಕುರ್ಚಿಯ ಮೇಲೆ ಕಣ್ಣಿಟ್ಟಿದ್ದಾರಲ್ಲ ಅವರ ವಿರುದ್ಧವೇ ಪ್ರಕರಣಗಳು ಹಗರಣಗಳು ಬೆಳಕಿಗೆ ಬರ್ತಾ ಇರೋದು ನೋಡಿದ್ರೆ ಬಿಜೆಪಿಯೇ ಮಾಡ್ತಾ ಇಲ್ಲ, ಕಾಂಗ್ರೆಸ್ನಲ್ಲಿ ತಮ್ಮ ವಿರೋಧಿಗಳನ್ನು ಮುಗಿಸಲು ಅಥವಾ ತಮ್ಮ ವಿರೋಧಿಗಳನ್ನು ಮಟ್ಟ ಹಾಕೋದಕ್ಕೆ ಬಿಜೆಪಿಗೆ ಕಾಂಗ್ರೆಸ್ ಸರ್ಕಾರದ ಕೆಲ ಸಚಿವರುಗಳು ಸಾಥ್ ಕೊಡ್ತಾ ಇದ್ದಾರಾ ಅನ್ನುವಂತಹ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಈ ನಿನ್ನೆ ತಾನೇ ಆರ್ ಅಶೋಕ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಆ ಸ್ಟೇಟ್ಮೆಂಟ್ ಅಂದರೆ, ನಮಗೆ ಕಾಂಗ್ರೆಸ್ನಲ್ಲಿರುವಂತಹ ಕೆಲವರು ನಮಗೆ ಬಲವನ್ನು ಕೊಡ್ತಾ ಇದ್ದಾರೆ, ಅವರವರಿಗೆ ಆಗ್ತಾ ಇಲ್ಲ, ಯಾರ ಮೇಲೆ ಆಗ್ತಾ ಇಲ್ವೋ ಅವರು ನಮಗೆ ಅವರ ಅಪೋಸಿಟ್ ಇರುವಂತಹ ವ್ಯಕ್ತಿಗಳು ನಮಗೆ ಈ ತರಹದ ದಾಖಲೆಗಳು ಅವೆಲ್ಲವನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿರುವಂಥವರೇ ನಮಗೆ ಬಲ ಅಂತ ನಿನ್ನೆ ಆರ್ ಅಶೋಕ್ ಅವರು ಸ್ಟೇಟ್ಮೆಂಟ್ ಕೊಟ್ಟಂತಹ ಬೆನ್ನಲ್ಲಿ ಈ ಒಂದು ಅತಿ ದೊಡ್ಡ ಹಗರಣದ ಬಗ್ಗೆ ಬಿಜೆಪಿ ಮಾತನಾಡಿದೆ. ಅದು ಕೂಡ ಸಿಎಂ ಅಭ್ಯರ್ಥಿಯ ಮೇಲೆ, ಸಿಎಂ ಸೀಟ್ ಮೇಲೆ ಕಣ್ಣಿಟ್ಟಿರುವಂಥವರು ಅವರು ಬೇರೆ ಯಾರು ಅಲ್ಲ. ಇದುವರೆಗೂ ಕೂಡ ಒಂದೇ ಒಂದು ಹಗರಣದಲ್ಲಿಯೂ ಕೂಡ ಅವರು ಗುರುತಿಸ್ಕೊಂಡಿರಲಿಲ್ಲ ಮತ್ತು ಇದುವರೆಗೂ ಕ್ಲೀನ್ ಅನ್ನುವಂತಹ ಒಂದು ಹೆಸರನ್ನು ಕೂಡ ಇಟ್ಕೊಂಡಂಥವ್ರು. ಸೊ ಅವರ ವಿರುದ್ಧವೇ ಒಂದು ದೊಡ್ಡ ಹಗರಣ ಇದೆ ಅನ್ನುವಂತಹ ಒಂದು ವಿಚಾರವನ್ನು ಬಿಜೆಪಿ ಈಗ ಬಯಲಿಗೆ ಮಾಡಿದೆ. ಹಾಗಾದರೆ ಯಾರು ಅಂದರೆ ಅವರು ಬೇರೆ ಯಾರು ಅಲ್ಲ ಗೆಳೆಯರೆ, ಬೆಳಗಾವಿ ಸಾಹುಕಾರ್ Sathish Jarkiholi. ಹೌದು, Sathish Jarkiholi ಅಂತ ನೇರವಾಗಿ ಬಿಜೆಪಿ ಹೇಳಿಲ್ಲ. ನಮ್ಮ ಹತ್ರ ಈಗ 70% ದಾಖಲೆ ಅವೆಲ್ಲವೂ ಕೂಡ ಇದೆ. ಇನ್ನು 30% ದಾಖಲೆಗಳನ್ನು ನಾವು ಕಲೆಕ್ಟ್ ಮಾಡಿ ಆ ನಂತರ ಆ ಎಲ್ಲ ವಿಚಾರವನ್ನು ನಾವು ಹೇಳ್ತೀವಿ ಅಂತ. ಯಾವಾಗ ಬಿಜೆಪಿ ಬೆಳಗಾವಿಯ ಸಚಿವರೊಬ್ಬರ ಅಂತ ಒಂದು ವಿಚಾರವನ್ನು ಹೇಳ್ತೋ, ಬೆಳಗಾವಿಯ ಕರ್ನಾಟಕದ ಪ್ರಭಾವಿ ಸಚಿವರೊಬ್ಬರ ವಿರುದ್ಧ ಒಂದು ಬಹುಕೋಟಿ ಹಗರಣ ಇದೆ, ದೊಡ್ಡ ಮಟ್ಟದ ಭೂ ಕಬಳಿಕೆ ಹಗರಣ ಇದೆ, ಆದರೆ 70% ದಾಖಲೆ ನಮ್ಮ ಹತ್ರ ಇದೆ, ಇನ್ನು 30% ದಾಖಲೆಗಳನ್ನು ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ ಅನ್ನುವಂತಹ ವಿಚಾರ ಬಂತು. ಆಗ ಬೆಳಗಾವಿಯ ಸುತ್ತಮುತ್ತಲೂ ಕೇಳಿ ಬರ್ತಾ ಇರುವಂತಹ ಹೆಸರು Sathish Jarkiholi ಅವರದು. Sathish Jarkiholi ಅವ್ರದ್ದು ಯಾವುದೋ ಒಂದು ಹಗರಣ ಇದೆ, ಅದನ್ನು ಬೆಳಕಿಗೆ ತರೋದಕ್ಕೆ ಬಿಜೆಪಿ ಮುಂದಾಗಿದೆ. ಒಟ್ಟಾರೆಯಾಗಿ Sathish Jarkiholi ಅವರು ಸಿಎಂ ಒಂದು ಸೀಟ್ ಮೇಲೆ ಕಣ್ಣಿಟ್ಟಿದ್ದಾರಲ್ಲ, ಅದನ್ನು ತಪ್ಪಿಸೋಕೆ ಈ ರೀತಿಯಾಗಿರುವಂತಹ ಕೆಲಸ ನಡೀತಾ ಇದೆ ಅನ್ನುವಂತಹ ವಿಚಾರಗಳು ಈಗ ಕೇಳಿ ಬರ್ತಾ ಇದೆ. ಆದರೆ ಇದರ ಬಗ್ಗೆ ಎಲ್ಲಿಯೂ ಕೂಡ ಕ್ಲಾರಿಟಿ ಕೊಟ್ಟಿಲ್ಲ. ಇದರ ವಿಚಾರವಾಗಿ Sathish Jarkiholi ಅವರು ಕೂಡ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. Sathish Jarkiholi ಅವರು ಹೇಳಿದ್ರು, ನನಗೂ ಏನು ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ, ಮೊದಲು ಅವ್ರ ಹೆಸರು ಹೇಳಿ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯೋದು ಬೇಡ ಅನ್ನುವಂತಹ ವಿಚಾರವನ್ನ Sathish Jarkiholi ಅವರು ಹೇಳಿದ್ರು. ಇನ್ನು ಬೆಳಗಾವಿಯ ಸಚಿವರಿರೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಿಎಂ ಸೀಟ್ ಮೇಲೆ ಅವ್ರು ಕಣ್ಣಿಟ್ಟಿಲ್ಲ, ಆದರೂ ಕೂಡ ಅವರು ಪ್ರಭಾವಿ ಸಚಿವರೇ. ಆದರೆ ಬಿಜೆಪಿ ಹೇಳ್ತಾ ಇರೋದೇನು ಅಂದರೆ, ಸಿಎಂ ಸೀಟ್ ಮೇಲೆ ಕಣ್ಣಿಟ್ಟಿರುವಂತಹ ಬೆಳಗಾವಿಯ ಪ್ರಭಾವಿ ಸಚಿವರು, ಸಿಎಂ ಸೀಟ್ ಮೇಲೆ ಕಣ್ಣಿಟ್ಟಿರುವಂತಹ ಪ್ರಭಾವಿ ಸಚಿವರಂದ್ರೆ Sathish Jarkiholi ಅವರೇ. ಇನ್ನು ಸಡನ್ ಆಗಿ Sathish Jarkiholi ಅವರ ಹಳೆಯ ದಾಖಲೆಗಳನ್ನ ಜಾಲಾಡೋದಕ್ಕೆ ಯಾಕೆ ಶುರು ಮಾಡಿದ್ದಾರೆ? ಬಹುಶಃ ಇದು ಕಾಂಗ್ರೆಸ್ ಪಕ್ಷದಲ್ಲಿಯೇ ಒಳಗಡೆ ಇರುವಂಥವರ ಮಾಡಿರುವಂತಹ ಒಂದು ಕೆಲಸ ಅನ್ನುವಂತಹ ಅನುಮಾನ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಯಾಕೆಂದರೆ ಯಾವಾಗ ಖರ್ಗೆ ಅವರನ್ನ ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗಿ ಬಂದರು, ಆನಂತರ KC Venugopal ಅವರನ್ನ ಭೇಟಿಯಾಗಿ ಬಂದರು, ಇದೆಲ್ಲವೂ ಆದ ಮೇಲೆ ಹೈಕಮಾಂಡ್ನಲ್ಲಿ ಒಂದು ಚರ್ಚೆ ನಡೆದಿತ್ತು. ಏನು ಆ ಚರ್ಚೆ ಅಂದರೆ, ಸತೀಶ್ ಜಾರಕಿಹೊಳಿ ಅವರಿಗೆ ಹೈಕಮಾಂಡ್ ಒಂದು ರೀತಿಯಾಗಿ ಅಭಯ ಹಸ್ತವನ್ನು ಕೊಟ್ಟಿದ್ದಾರಂತೆ. ನಿಮ್ಮ ಮಾತಿಗೆ ನಾವು ಒಪ್ಪಿದ್ದೇವೆ, ರಾಜ್ಯದಲ್ಲಿ ನಿಮ್ಮನ್ನ ಅಥವಾ ಬೇರೆ ಯಾರಾದರೂ ದಲಿತರನ್ನ ನಾವು ಮುಖ್ಯಮಂತ್ರಿಯಾಗಿ ಮಾಡ್ತೀವಿ ಅನ್ನುವಂತಹ ಅಭಯವನ್ನು ಕೊಟ್ಟಿದ್ದಾರಂತೆ. ಸೊ ಇದರಿಂದಾಗಿ ಸತೀಶ್ ಜಾರಕಿಹೊಳಿ ಅವರ ಪವರ್ ರಾಜ್ಯದಲ್ಲಿ ಹೆಚ್ಚುತ್ತಾ ಹೋಗ್ತಾ ಇದೆ. ಸೊ ಇದು ಕಾಂಗ್ರೆಸ್ನಲ್ಲಿರುವಂತಹ ಸತೀಶ್ ಜಾರಕಿಹೊಳಿ ಅವರ ವಿರೋಧಿಗಳಿಗೆ ಸಹಿಸೋಕೆ ಆಗದೆ ಈ ರೀತಿಯಾಗಿರುವಂತಹ ಒಂದಷ್ಟು ಆಟಗಳನ್ನು ಆಡ್ತಾ ಇದ್ದಾರಾ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವರ ಮೇಲೆ ಏನಾದರೂ ಆರೋಪ ಬರಬಹುದು ಅನ್ನುವಂತಹ ವಿಚಾರ ಸದ್ಯಕ್ಕೆ ನನಗೂ ಕೂಡ ಅನ್ನಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿಬಿಡ್ತೀನಿ. ಇದುವರೆಗೂ ಕೂಡ ಸತೀಶ್ ಜಾರಕಿಹೊಳಿ ಅವರ ವಿಚಾರ ಬರೋದಾದರೆ, ಸತೀಶ್ ಜಾರಕಿಹೊಳಿ ಅವರು ರಾಜಕೀಯದಲ್ಲಿ ತುಂಬ ಕ್ಲೀನ್ ಅನ್ನುವಂತಹ ಒಂದು ಇಮೇಜನ್ನು ಹೊಂದಿದ್ದಾರೆ. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರು ಇರಲಿಕ್ಕಿಲ್ಲ ಅಂತ ನನಗೆ ಬಹುಶಃ ಅನ್ಸುತ್ತೆ. ಕಾದ್ ನೋಡಬೇಕು ಗೆಳೆಯರೆ, ಬಿಜೆಪಿ ಸುಮ್ಮನೆ ಇದನ್ನ ಗಾಳಿಯಲ್ಲಿ ಗುಂಡು ಹೊಡೆಯೋ ತರಹ ಮಾಡ್ತಾ ಇದೆಯಾ, ಅಥವಾ ಸತೀಶ್ ಜಾರಕಿಹೊಳಿ ಅವರೇ ಆಗಿರ್ಬೋದು ಅಥವಾ ಕಾಂಗ್ರೆಸ್ನ ಮತ್ತೊಬ್ಬ ಪ್ರಭಾವಿ ಸಚಿವರೇ ಆಗಿರಬಹುದು, ಅವರ ಮೇಲೆ ಏನಾದರೂ ದೊಡ್ಡ ಹಗರಣ ಇದೆಯಾ ಗೊತ್ತಿಲ್ಲ. ಬಿಜೆಪಿಯೇ ಸ್ವತಃ ಇದನ್ನು ರಿವೀಲ್ ಮಾಡಬೇಕು. ಸ್ವತಃ ಬಿಜೆಪಿ ರಿವೀಲ್ ಮಾಡಿದ ನಂತರವಷ್ಟೇ ಗೊತ್ತಾಗತ್ತೆ. ಈಗ Siddaramaih ಅವರ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. Siddaramaih ಅವರು ಕೂಡ ಆಲ್ಮೋಸ್ಟ್ ತಾವು ಕುರ್ಚಿಯನ್ನು ಬಿಡೋದರ ಎಲ್ಲ ಸೂಚನೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಎಲ್ಲಿ ಹೋದಲ್ಲೆಲ್ಲ ಭಾವನಾತ್ಮಕವಾದಂತಹ ಮಾತುಗಳನ್ನು ಸಿಎಂ Siddaramaih ಅವರು ಆಡ್ತಾ ಇರೋದು ನೋಡಿದ್ರೆ ಈ ವಾರದಲ್ಲಿ ಕಾಂಗ್ರೆಸ್ನಲ್ಲಿ ಅತಿದೊಡ್ಡ ಬೆಳವಣಿಗೆ ಆಗೋದು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಇದು ಗೆಳೆಯರೆ, ಬಿಜೆಪಿ ಕಾಂಗ್ರೆಸ್ನ ಮೇಲೆ, ಕಾಂಗ್ರೆಸ್ನ ಪ್ರಭಾವಿ ಸಚಿವರ ಮೇಲೆ ತನಿಖೆಯ ಅಸ್ತ್ರವನ್ನು ಪ್ರಯೋಗಿಸೋಕೆ ಮುಂದಾಗಿರೋದು ಮತ್ತು ಅದರ ಬಗ್ಗೆ ನಮ್ಮ ಬಳಿ ದಾಖಲೆಗಳು ಇವೆ ಅಂತ ಹೇಳ್ಕೊಂಡಿರೋದು ಒಟ್ಟಾರೆಯಾಗಿ ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾಗಿರುವಂತಹ ಸಂಕಟ ಮತ್ತು ಸಂಚಲನವನ್ನು ಸೃಷ್ಟಿ ಮಾಡುವಂತಹ ವಿಚಾರಗಳು ಒಂದಾದ ಮೇಲೆ ಒಂದು ಹೊರಗಡೆ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.